ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಭೂಮಿ ಮತ್ತು ಅಜಿತ್, ಸತ್ಯಣ್ಣ, ನಚ್ಚಿ ನಾಲ್ವರು ಕೂಡ ಸೇರಿಕೊಂಡು ಅಶ್ವಿನಿನ ಕೆಡ್ಡಾಗೆ ಬೀಳಿಸ್ಬೇಕು ಅಂತ ಯೋಚನೆ ಮಾಡಿದ್ದಾರೆ. ಕೊನೆಗೂ ನಚ್ಚಿ ಕೆಡ್ಡಾಗೆ ಬಿದ್ಲ ಅಶ್ವಿನಿ? ಬಿದ್ದಿದ್ದೇನೋ ಬಿದ್ಲು, ಹಾಗಿದ್ರೆ ಅವಳ ಜನ್ಮ ಗುಟ್ಟು ಕೂಡ ಬಟಾ ಬಯಲಾಯ್ತಾ? ಇಷ್ಟು ದಿನ ನಾನು ಶ್ರವಣ್ ಮಗಳು ಶ್ರವಣ್ ಮಗಳು ಅಂತ ಹೇಳ್ಕೊಂಡು ತಿರುಗ್ತಿದ್ದಂತಹ ಅಶ್ವಿನಿಯ ಸತ್ಯ ಎಲ್ರಿಗೂ ಕೂಡ ಗೊತ್ತಾಯ್ತಾ? ಅಜಿತ್ ಮತ್ತು ಭೂಮಿ ತಮ್ಮ ಪ್ಲ್ಯಾನ್ನಲ್ಲಿ ಸಕ್ಸಸ್ ಆದ್ರ ಇಲ್ವಾ, ಏನಾಯಿತು, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅಶ್ವಿನಿ ರಾಣಾ ಮಗಳಾಗಿದ್ದಾಳೆ. ಆದರೆ ಇಲ್ಲಿ ಅಶ್ವಿನಿ ರಾಣಾ ಮಗಳು ಅಂತಕ್ಕಂಥ ವಿಷಯ ಯಾರಿಗೂ ಕೂಡ ಗೊತ್ತಿಲ್ಲ. ಆದರೆ ಇಲ್ಲಿ ಅಶ್ವಿನಿ ಮತ್ತು ರಾಣಾಗೂ ಸಾಕ್ಷಿಗೂ ಏನೋ ಸಂಬಂಧ ಇದೆ ಅನ್ನೋದು ಅಜಿತ್ಗೆ ಗೊತ್ತಾಗಿದೆ. ಜೊತೆಗೆ ಇಲ್ಲಿ ಅಶ್ವಿನಿಯ REAL ಬರ್ಡೇ ದಿನ ವಿಶ್ ಮಾಡಬೇಕು ಅಂತ ಹೇಳಿ ಅಜಿತ್ ಮತ್ತು ಭೂಮಿ ಡಿಸೈಡ್ ಮಾಡ್ಕೋತಾರೆ. ಅದರ ಜೊತೆಗೆ ಎಲ್ಲರ ಮುಂದೆ ಅವಳ ನಿಜ ಮುಖನ ಬಯಲು ಮಾಡಬೇಕು ಅಂತ ಕೂಡ ಅನ್ಕೋತಾರೆ. ಆದರೆ ಅಜಿತ್ ಮತ್ತು ಭೂಮಿ ಚಾಪೆ ಕೆಳಗಡೆ ತೂರಿದ್ರೆ ಇಲ್ಲಿ ರಂಗೋಲಿ ಕೆಳಗಡೆ ತೂರ್ಬಿಟ್ಲು ಅಶ್ವಿನಿ ಅಂತ ಹೇಳ್ಬೋದು. ಯಾಕಂದರೆ ಅವತ್ತು ಅಜಿತ್ ಭೂಮಿ ಜೊತೆ ಮಾತಾಡಬೇಕಿದ್ರೆ ಅದನ್ನು ಕೇಳಿಸ್ಕೊಂಡಿದ್ಲು ಅಶ್ವಿನಿ. ಯಾಕಂದರೆ ಸ್ಪೀಕರ್ ಆನ್ ಮಾಡಿ ಭೂಮಿ ಮಾತಾಡ್ತಿದ್ರು. ಹಾಗಾಗಿ ಅಜಿತ್ ಹೇಳಿದಂಥ ಎಲ್ಲ ವಿಷಯ ಕೂಡ ಅಶ್ವಿನಿಗೆ ಗೊತ್ತಾಗಿತ್ತು. ಈ ರೀತಿಯಾಗಿ ನನ್ನ ಬರ್ಡೇ ದಿನ ಎಲ್ರಿಗೂ ನನ್ನ ಬಣ್ಣನ ಸತ್ಯನ ರಿವೀಲ್ ಮಾಡಬೇಕು ಅಂತ ಅಜಿತ್ ಸ್ಕೆಚ್ ಹಾಕಿದ್ದಾನೆ ಅಂತ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಅವ್ರು ಬಂದು ಹೇಳೋಕ್ಕೂ ಮುನ್ನಾನೇ ಇಲ್ಲಿ ಅಶ್ವಿನಿ ತನ್ನ ಮತ್ತು ಸಾಕ್ಷಿ ಫೋಟೋನ ಮನೆಯವ್ರು ಎಲ್ರಿಗೂ ಕೂಡ ತೋರಿಸ್ತಾರೆ. ಇಲ್ಲಿ ಅಜಿತ್ ಭೂಮಿಗೂ ಕೂಡ ತೋರಿಸ್ತಾರೆ. ಯಾಕೆ ಈ ಫೋಟೋ ತೋರಿಸ್ತಿದ್ರ ಅಂದಾಗ, ಇಲ್ಲಿ ಸಾಕ್ಷಿ ಬರ್ಡೇ, ಅವಳಿಗೆ ನಾನಂದರೆ ತುಂಬ ಇಷ್ಟ. ಜೊತೆಗೆ ಅವ್ರ ತಂದೆ ರಾಣ ಸಾಕ್ಷಿಗೆ ನಾನು ಇಷ್ಟ ಇರೋದ್ರಿಂದಾಗಿ ಅವಳ ಜೊತೆಯಲ್ಲೇ ನನ್ನ ಬರ್ಡೇಯನ್ನು ಕೂಡ ಸೆಲೆಬ್ರೇಟ್ ಮಾಡ್ತಾ ಇದ್ರು ಅಂತ ಹೇಳ್ತಾರೆ. ಇನ್ನೇನು ಇಲ್ಲಿ ಆ ಒಂದು ಫೋಟೋ, ಅಶ್ವಿನಿ ಬರ್ಡೇ ಫೋಟೋ ಅಜಿತ್ ಹತ್ರ ಇತ್ತು. ಈಗ ಆಲ್ರೆಡಿ ಅಶ್ವಿನಿ ಕೂಡ ಹೇಳಾಯಿತು, ನನ್ನ ಸಾಕ್ಷಿ ಬರ್ಡೇನ ಒಂದೇ ದಿನ ಸೆಲೆಬ್ರೇಟ್ ಮಾಡ್ತಿದ್ರು ರಾಣ ಅವರು ಅಂತ. ಜೊತೆಗೆ ಈ ಫೋಟೋ ಯಾಕೆ ನನಗೆ ತೋರಿಸ್ದೆ ಅಂತ ಶ್ರವಣ ಮನೆಯವರು ಎಲ್ಲರೂ ಕೂಡ ಕೇಳಿದಾಗ, ಈ ಸಾಕ್ಷಿ ತುಂಬ ಒಳ್ಳೆಯವಳು ಅಂತ ಅಂದ್ಕೊಂಡಿದ್ದೆ, ಬಟ್ ನನಗೆ ಗೊತ್ತಿರಲಿಲ್ಲ ಈ ರೀತಿಯೆಲ್ಲ ಆಗುತ್ತೆ ಅಂತ. ನಾನೇ ನಿಮಗೆ ರಾಣ ಅವ್ರನ್ನ ಪರಿಚಯ ಮಾಡಿಕೊಟ್ಟಿದ್ದು, ಅದರಿಂದಾಗಿ ಈ ಮನೆಗೆ ಎಷ್ಟೊಂದು ಪ್ರಾಬ್ಲಮ್ ಆಗೋಯ್ತು. ಹಾಗಾಗಿ ನಾನು ಒಂದು ತೀರ್ಮಾನಕ್ಕೆ ಬಂದಿದ್ದೀನಿ, ಅದನ್ನು ಮನೆಯವ್ರ ಮುಂದೆನೇ ನಾನು ಮಾಡಬೇಕು ಅಂದ್ಕೊಂಡಿದ್ದೆ. ಈಗ ಈ ಫೋಟೋವನ್ನು ತೋರಿಸಿದ್ದು, ಇವಳ ಫೋಟೋ ನನ್ನ ಹತ್ರ ಇತ್ತು. ಇವತ್ತು ಅವಳ ಯಾವುದೇ ನೆನಪು ಕೂಡ ನಾನು ಉಳಿಸ್ಕೋತಾ ಇಲ್ಲ, ಎಲ್ಲವನ್ನ ಕೂಡ ಡಿಲೀಟ್ ಮಾಡಿಬಿಡ್ತಿದ್ದೀನಿ. ಅದೇ ಕಾರಣಕ್ಕೋಸ್ಕರನೇ ನಿಮಗೆಲ್ಲರಿಗೂ ಕೂಡ ಈ ಫೋಟೋ ತೋರಿಸಿದ್ದು ಅಂತ ಹೇಳ್ತಾರೆ. ಈ ಕಡೆ ಅಜಿತ್ ಮತ್ತು ಭೂಮಿ ಮುಗೀತು, ನಾವು ಅಂದ್ಕೊಂಡಿದ್ದ ಪ್ಲ್ಯಾನ್ ಫ್ಲಾಪ್ ಅಂತ ಅಂದ್ಕೊಂಡೆ ರೂಮಿಗೆ ಹೋಗ್ತಾರೆ. ಬಟ್ ಅಜಿತ್ಗೆ ಗೊತ್ತಾಗ್ತಿಲ್ಲ ಹೇಗೆ ಇಲ್ಲಿ ಅಶ್ವಿನಿಗೆ ಗೊತ್ತಾಯಿತು, ಇಷ್ಟು ಚೆನ್ನಾಗಿ ಅಶ್ವಿನಿ ಪ್ಲ್ಯಾನ್ಡ್ ಆಗಿ ಹೀಗೆ ತನ್ನ ಪ್ಲ್ಯಾನನ್ನು ಎಕ್ಸಿಕ್ಯೂಟ್ ಮಾಡಿದ್ಲು, ಗೊತ್ತಿದ್ದೆ ನನಗೂ ಮತ್ತು ಭೂಮಿಗೂ ಅಂದಮೇಲೆ ಈ ವಿಷಯ ಅಶ್ವಿನಿಗೆ ಹೇಗೆ ಗೊತ್ತಾಯಿತು, ಅವಳು ಹೇಗೆ ಬಚಾವಾದ್ಲು, ಈ ಒಂದು ಸ್ಟೋರಿ ಲೈನನ್ನು ಹೇಗೆ ಬಿಲ್ಡ್ ಮಾಡ್ಲು ಅನ್ನೋ ಕನ್ಫ್ಯೂಷನ್ಸ್ ಅಜಿತ್ ಕಾಡ್ತದ. ಈ ಕಡೆ ಭೂಮಿ ಹೇಗೋ ತಿಳ್ಕೊಂಡಿದ್ದಾಳೆ ಅನ್ಸುತ್ತೆ, ಅವಳಿಗೆ ಮೊದಲೇ ಗೊತ್ತಿತ್ತು ಅನ್ಸುತ್ತೆ. ಅದೇ ಕಾರಣದಿಂದಾನೇ ಅವಳು ಇಷ್ಟು ಚೆನ್ನಾಗಿ ಪ್ಲಾನ್ ಮಾಡಿದಾಳೆ ಅಂತ ಹೇಳ್ತಾರೆ. ಬಟ್ ಇಲ್ಲಿ ಅಜಿತ್ಗೆ ನಿಜವಾಗ್ಲೂ ಆ ಒಂದು ವಿಷಯದಿಂದ ಆಚೆ ಬರ್ಲಿಕ್ಕೆ ಆಗ್ತಿಲ್ಲ, ಎಕ್ಸಸೈಸ್ ಮಾಡ್ಲಿಕ್ಕೆ ಆಗ್ತಿಲ್ಲ, ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ, ಅಶ್ವಿನಿ ಮುಖವಾಡನ ಕಳಚಬೇಕು ಅಂತ. ಆ ಒಂದು ಸಮಯದಲ್ಲಿ ಭೂಮಿ ಅಜಿತ್ ಜೊತೆ ನಿಂತ್ಕೋತಾಳೆ, ಅಜಿತ್ಗೆ ಧೈರ್ಯ ತುಂಬ್ತಾಳೆ. ನಿಮ್ಮಿಂದ ಏನಾಗಲ್ಲ ಸಾಹೇಬ್ರೆ, ನೀವು ಎಷ್ಟೆಲ್ಲ ಮಾಡಿದಿರ ನಮ್ಮ ಊರಿಗೆ ಬಂದಮೇಲೆ, ನಿಮ್ಮಿಂದ ಆಗದೇ ಇರೋ ಕೆಲಸನೇ ಇಲ್ಲ, ಅಷ್ಟ್ರ ಮಟ್ಟಿಗೆ ನೀವು ನಮಗೆ ಹೆಲ್ಪ್ ಮಾಡಿದ್ರ, ಒಳ್ಳೆ ಕೆಲಸ ಮಾಡಿದ್ರ, ಅಂಥದ್ರಲ್ಲಿ ಅಶ್ವಿನಿ ಯಾವ ಲೆಕ್ಕ? ಖಂಡಿತವಾಗ್ಲೂ ನೀವು ಅಶ್ವಿನಿ ನಿಜ ಬಣ್ಣ ಏನು ಅನ್ನೋದನ್ನ ಖಂಡಿತವಾಗ್ಲೂ ಕೂಡ ರಿವೀಲ್ ಮಾಡ್ತೀರಾ, ಆ ನಂಬಿಕೆ ವಿಶ್ವಾಸ ನನಗಿದೆ ಅಂತ ಹೇಳಿ ಇಲ್ಲಿ ಒಂದು ರೀತಿಯ ಚಾರ್ಮನೆ ಕಳ್ಕೊಂಡಿದ್ದಂಥ ಅಜಿತ್ನಲ್ಲಿ ಒಂದು ರೀತಿಯ ಆತ್ಮವಿಶ್ವಾಸವನ್ನ ತುಂಬಿಸ್ತಾರೆ. ಇದರಿಂದಾಗಿ ಅಜಿತ್ಗೆ ತುಂಬಾನೇ ಖುಷಿ ಆಗತ್ತೆ. ನೀನು ನನಗೆ ಎಷ್ಟು ಬಾರಿ ಗೆಳತಿಯಾಗಿ ಮೋಟಿವೇಟರ್ ಆಗಿ ಕೆಲಸ ಮಾಡಿದ್ಯಾ, ನಿಜಕ್ಕೂ ನಿನ್ನಂಥ ಒಬ್ಬ ಆಕೆ ಫ್ರೆಂಡ್ಶಿಪ್ ನನಗೆ ಸಿಕ್ಕಿದ್ದು ತುಂಬಾನೇ ಖುಷಿ ಆಯಿತು ಅಂತ ಹೇಳಿ ಭೂಮಿಯನ್ನು ಹಾಡಿ ಹೋಗ್ಲತ್ತಾರೆ. ತದನಂತರ ಪೊಲೀಸ್ ಸ್ಟೇಷನ್ಗೆ ಹೋದ ನಂತರ ಇಲ್ಲಿ ಭೂಮಿ, ಅಜಿತ್, ಸತ್ಯಣ್ಣ ಮೂವರು ಕೂಡ ಸೇರಿಕೊಂಡು ಹೇಗಾದರೂ ಮಾಡಿ ಅಶ್ವಿನಿನ ಲಾಕ್ ಮಾಡಬೇಕು, ಅದಕ್ಕೆ ನಮಗೆ ನಚ್ಚಿ ಹೆಲ್ಪ್ ಬೇಕು ಅಂತ ಅನ್ಕೋತಾರೆ. Because ಮತ್ತೊಮ್ಮೆ ಬ್ಲಡ್ ಟೆಸ್ಟ್ ಮಾಡಿಸೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಅದೇ ಕಾರಣಕ್ಕೆ ನಚ್ಚಿನ ಕೂಡ ಪೊಲೀಸ್ ಸ್ಟೇಷನ್ ಕರೀತಾರೆ. ಪೊಲೀಸ್ ಸ್ಟೇಷನ್ ಕರೆದಿದ್ದೆ ಇಲ್ಲಿ ಏನು ನೀವು ನನ್ನ ಯಾಕೆ ಕರೆದ್ರಿ ಅಂತ ನಚ್ಚಿ ಕೇಳಿದಕ್ಕೆ ನಮಗೆ ಅಶ್ವಿನಿ ಮನಸ್ವಿನಿ ಅಲ್ಲ ಅನ್ನೋ ಡೌಟ್ ಇದೆ. ಆ ಒಂದು ಬ್ಲಡ್ ರಿಪೋರ್ಟ್ ನಿಜಾನ ಸುಳ್ಳ ಗೊತ್ತಾಗ್ತಿಲ್ಲ. ಯಾಕಂದರೆ ಅವತ್ತಿ ಭೂಮಿ ಬ್ಲಡ್ ಟೆಸ್ಟ್ ಕೂಡ ಆಗಿತ್ತು, ಅವಳ ಬ್ಲಡ್ ರಿಪೋರ್ಟ್ ತಪ್ಪಾಗಿದೆ. ಅಂದಮೇಲೆ ಅಶ್ವಿನಿದು ಕೂಡ ಆಗಿರೋ ಚಾನ್ಸಸ್ ಇರಬಹುದಲ್ವಾ ಅಂದಾಗ ಇರ್ಬೋದು ಇರ್ಬೋದು, ಬಟ್ ಡಾಕ್ಟರ್ ಏನಾದರೂ ಇದರಲ್ಲಿ ಭಾಗಿಯಾಗಿದ್ದಾರಾ ಅಂತ ನಚ್ಚಿ ಅನುಮಾನ ವ್ಯಕ್ತಪಡಿಸ್ತಾರೆ. ಬಟ್ ಇಲ್ಲಿ ಅಚ್ಯುತ್ ಇಲ್ಲ ಅಲ್ಲ, ಆ ವ್ಯಕ್ತಿ ತುಂಬ ನಂಬಕಸ್ಥ, ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಅವ್ರು ಮಾಡಿರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅಜಿತ್ ಹೇಳಿದಾಗ ಲ್ಯಾಬಲ್ಲಿ ಯಾರು ಟೆಕ್ನಿಷಿಯನ್ ಅವ್ರಿಗೆ ಹೆಲ್ಪ್ ಮಾಡಿರ್ಬೋದು ಅನ್ನೋ ಅನುಮಾನ ವ್ಯಕ್ತವಾಗುತ್ತೆ. ಸರಿ ಆಯಿತು, ನಾನೀಗ ಹೇಗೋ ಮಾಡಿ ಬ್ಲಡ್ ಟೆಸ್ಟ್ಗೆ ಬ್ಲಡ್ಡನ್ನು ತಗೋತೀನಿ, ಬಟ್ ಅದಾದ ನಂತರ ಸತ್ಯ ಏನಾದರೂ ಹೊರಬಂದ ನಂತರ ಮನಸ್ವಿನಿ ಅಶ್ವಿನಿ ಒಂದೇ ಅನ್ನೋದು ಗೊತ್ತಾದರೆ ನೀನು ಯಾವುದೇ ಕಾರಣಕ್ಕೂ ಇನ್ಮುಂದೆ ಅನುಮಾನ ಪಡಬಾರ್ದು. ಏನಾದರೂ ಅವಳು ಮನಸ್ವಿನಿ ಅಲ್ಲ, ನಾಟಕ ಮಾಡ್ಕೊಂಡು ಮನೇಲಿದ್ದಾಳೆ ಅಂದರೆ ನಾನು ಹೊರಗಡೆ ಹಾಕೋದಕ್ಕೆ ನಿಮ್ಮ ಜೊತೆ ಕೈ ಜೋಡಿಸ್ತೀನಿ ಅಂತ ನಚ್ಚಿ ಅಜಿತ್ಗೆ ಆಫರ್ ಮಾಡ್ತಾರೆ. ಅಜಿತ್ ಕೂಡ ಅದಕ್ಕೆ ಒಪ್ಕೋತಾರೆ. ಇತ್ತ ಕಡೆ ದೇವಿಯಾನಿ ಅವ್ರಿಗಂತೂ ಅಶ್ವಿನಿ ಮೇಲೆ ಎಲ್ಲಿಲ್ಲದ ಅಭಿಮಾನ ಬಂದ್ಬಿಟ್ಟಿದೆ. ಹೇಗಪ್ಪ ಇದು ಅನುಮಾನ ಬರ್ತಿದ್ದಾಗೆ ಕ್ಲಿಯರ್ ಮಾಡ್ಕೊಂಡ್ಬಿಟ್ಟಿಯಲ್ಲ, ಅದು ಹೇಗೆ ಸಾಧ್ಯ ಆಯಿತು ನಿನಗೆ ಅಂತ ಕೇಳ್ತಿದ್ದಾರೆ. ನನಗೆ ವಿಷಯ ಮೊದಲೇ ಗೊತ್ತಿತ್ತು ಅಂತ ಅಶ್ವಿನಿ ಕೂಡ ಹೇಳ್ತಾರೆ. ಆದರೂ ಕೂಡ ನೀನು ಅಷ್ಟು ಕ್ಲೋಸ್ ಆಗಿ ಹೇಗೆ ಸಾಕ್ಷಿ ಜೊತೆ ಫೋಟೋ ಹೊಡ್ಸ್ಕೊಂಡಿರೋದು, ನೀನೇ ನನಗೆ ರಾಣನ ಪರಿಚಯ ಮಾಡಿದ್ದು, ನಿನಗೆ ಹೇಗೆ ಸಂಬಂಧ, ನಿಜವಾಗ್ಲೂ ನಿನಗೆ ರಾಣ ಅಪ್ಪ ಅಲ್ಲ ಅಲ್ವಾ ಅಂತ ದೇವಿಯಾನಿ ನಿಜಾನೇ ಹೇಳ್ತಾರೆ. ಬಟ್ ಅಶ್ವಿನಿ ಇಲ್ಲ ಅಲ್ಲ, ಆ ರೀತಿ ಇದ್ದಿದ್ರೆ ನಾನು ಯಾಕೆ ಇಲ್ಲಿ ಬರ್ತಿದ್ದೆ, ಬಿಸ್ನೆಸ್ ನೋಡ್ಕೊಂಡಿರ್ತಿದ್ದೆ, ನಿಜವಾಗ್ಲೂ ನನಗೆ ಸಾಕ್ಷಿ ತುಂಬ ಕ್ಲೋಸ್ ಅಷ್ಟೇ ಅಂತಾನೆ ಅಶ್ವಿನಿ ಅವ್ರಿಗೂ ಕೂಡ ಹೇಳ್ತಾರೆ. ನಿಜವಾಗ್ಲೂ ಅವ್ರಿಗೂ ಕೂಡ ಗೊತ್ತಿಲ್ಲ ರಾಣ ಮತ್ತು ಅಶ್ವಿನಿ ಇಬ್ಬರು ಕೂಡ ಅಪ್ಪ ಮಗಳು ಅಂತಕ್ಕಂಥ ವಿಷಯ. ತದನಂತರ ಇಲ್ಲಿ ನಚ್ಚಿ ಅಮ್ಮಂಗೆ ಕಾಲ್ ಮಾಡಿದೆ, ನಾನು ಈ ಥರ ಸಿಟಿ ಹಾಸ್ಪಿಟಲ್ ಹತ್ರ ಲಾಕ್ ಆಗಿಬಿಟ್ಟಿದ್ದೀನಿ, ಯಾವುದೇ ರೀತಿ ವೆಹಿಕಲ್ ಸಿಗ್ತಿಲ್ಲ, ಹಾಗಾಗಿ ಸ್ವಲ್ಪ ಅಶ್ವಿನಿನ ಕಳಿಸ್ಕೊಟ್ರೆ ಬಂದುಬಿಡ್ತೀನಿ ಅಂದಾಗ ಸರಿ ಆಯಿತು ಅಂತ ಹೇಳಿ, ಮನೆಯಲ್ಲಿ ಶ್ರವಣ್ ಕೂಡ ಇಲ್ಲ, ಹಾಗಾಗಿ ಅಶ್ವಿನಿನ ಕರೆದು ನಚ್ಚಿನ ಕರ್ಕೊಂಡು ಬಂದ್ಬಿಡ್ತೀನಿ ಅಮ್ಮ, ಸಿಟಿ ಹಾಸ್ಪಿಟಲ್ ಹತ್ರ ಇದ್ದಾನಂತೆ ಅವನು ಅಂದಾಗ ಸರಿ ಆಯಿತು ಅಂತ ಹೇಳಿ ಇಲ್ಲಿ ಅಶ್ವಿನಿ ಸಿಟಿ ಹಾಸ್ಪಿಟಲ್ ಹತ್ರ ಬರ್ತಾರೆ. ಆಲ್ರೆಡಿ ನಚ್ಚಿ ಕೂಡ ಪೊಲೀಸ್ ಸ್ಟೇಷನಿಂದ ಮಂಡ್ಯ ಸಿಟಿ ಹಾಸ್ಪಿಟಲ್ ಹತ್ರ ಇದ್ದಾರೆ. ಒಳಗಡೆ ನಚ್ಚಿ ಇರಬೇಕಿದ್ರೆ ಕಾಲ್ ಬರುತ್ತೆ, ನಾನು ಹೊರಗಡೆ ಇದ್ದೀನಿ ಬನ್ನಿ ಕರ್ಕೊಂಡು ಹೋಗ್ತೀನಿ ಅಂತ ಅಶ್ವಿನಿ ಕಾಲ್ ಮಾಡ್ತಾಳೆ. ಹಾಂ, ಒಂದು ನಿಮಿಷ ಒಳಗಡೆ ಬನ್ನಿ ಅಂತ ನಚ್ಚಿ ಕೂಡ ಅಶ್ವಿನಿನ ಒಳಗಡೆ ಕರೀತಾರೆ. ನಂತರ ಇಲ್ಲಿ ಅಶ್ವಿನಿ ಯಾಕೆ ಹೊರಗಡೆ ನೀವೇ ಬರ್ಬೋದಿತ್ತಲ್ಲ ಅಂದಾಗ, ಅಯ್ಯೋ ನಾನು ಇಲ್ಲಿ ಇರಬೇಕಿದ್ರೆ ಬ್ಲಡ್ ಡೊನೇಷನ್ ನಡೀತಾ ಇತ್ತು, ಹಾಗಾಗಿ ನಾನು ಬ್ಲಡ್ ಕೊಡೋಣ ಅಂತ ಬಂದೆ, ಹಾಗೆ ನಿಮ್ಮ ಮುಖಾಂತರ ಕೂಡ ಕೊಡ್ಸೋಣ ಅಂತ ಕರೆದೆ ಅಂತ ಹೇಳ್ತಾರೆ. ಬ್ಲಡ್ ಡೊನೇಟ್ ಮಾಡೋದು ಅಂದರೆ ತಲೆ ಕೆಟ್ಟೋಗ್ಬಿಡತ್ತೆ ಅಶ್ವಿನಿಗೆ, because ನನ್ನ ಬಂಡವಾಳ ಆಚೆ ಬಂದುಬಿಟ್ರೆ ಏನು ಮಾಡೋದು ಅನ್ನೋ ಭಯ. ಆದರೂ ನಚ್ಚಿ ಮುಂದೆ ಅವಳ ಆಟ ಏನು ವರ್ಕೌಟ್ ಆಗಲ್ಲ, ಕೊನೆಗೂ ಬ್ಲಡ್ ಡೊನೇಟ್ ಮಾಡಲೇಬೇಕಾಗತ್ತೆ. ಅಯ್ಯೋ ಇವನಿಗೇನು ಗೊತ್ತು, ಅನುಮಾನ ಇರೋದು ಅಜಿತ್ಗಲ್ವಾ, ಬ್ಲಡ್ ಡೊನೇಷನ್ ಅಲ್ವಾ ಕೊಡೋಣ ಅಂತ ಅಂದ್ಕೊಂಡಿದ್ದೆ. ತುಂಬ ಧೈರ್ಯವಾಗಿ ಅಶ್ವಿನಿ ಕೂಡ ಬ್ಲಡ್ ಡೊನೇಟ್ ಮಾಡಿಬಿಡ್ತಾಳೆ. ನಂತರ ತಗೋತಾರಪ್ಪ ಅಶ್ವಿನಿ ಮುಂದೆ ಹೋಗ್ತಿದ್ದಾಗೆ ಹಿಂದೆಯಿಂದ ಆ ಬ್ಲಡ್ಡನ್ನು. ನಚನೆ ಡಾಕ್ಟರ್ ಆಗಿರೋದ್ರಿಂದ ಈ ಬಾರಿ ಯಾವುದೇ ರೀತಿಯ ತಪ್ಪು ಆಗೋದಿಲ್ಲ. ಅಶ್ವಿನಿಗೂ ಕೂಡ ವಿಷಯ ಗೊತ್ತಿಲ್ಲದೆ ಇರೋದ್ರಿಂದ ಯಾವುದೇ ಬ್ಲಡ್ ಎಕ್ಸ್ಚೇಂಜ್, ಬ್ಲಡ್ ರಿಪೋರ್ಟ್ ಎಕ್ಸ್ಚೇಂಜನ್ನು ಮಾಡ್ಲಿಕ್ಕೆ ಸಾಧ್ಯ ಆಗೋದೇ ಇಲ್ಲ ಇಲ್ಲಿ ಅಶ್ವಿನಿಗೆ. ಆಗೇನೋ ಭೂಮಿ ಇದ್ಲು ಮಗಳು ಅನ್ನೋದು ತುಂಬ ಕ್ಲಿಯರ್ ಆಗಿ ಬಂತು ರಿಪೋರ್ಟ್ ಚೇಂಜ್ ಮಾಡಿದ ತಕ್ಷಣ. ಬಟ್ ಈಗ ಭೂಮಿ ರಕ್ತನೂ ಇಲ್ಲ, ಇರೋದು ಒಂದೇ ಅಶ್ವಿನಿ ಬ್ಲಡ್ಡು, ಅದರಿಂದನೇ ಟೆಸ್ಟ್ ಮಾಡಬೇಕು, ಅದೇ ಸತ್ಯದ ರಿಪೋರ್ಟೇ ಆಚೆ ಬರಬೇಕು. ಹಾಗಿದ್ರೆ ಕೊನೆಗೂ ಇಲ್ಲಿ ನಚ್ಚಿ ಅಶ್ವಿನಿನ ಕೆಟ್ಟಾಗಿ ಬೀಳ್ಸಿದ್ದಾಯಿತು, ಬ್ಲಡ್ ಟೆಸ್ಟ್ ರಿಪೋರ್ಟನ್ನು ತೆಗೆದಿದ್ದು ಆಯಿತು. ಕೊನೆಗೂ ಇಲ್ಲಿ ಅಶ್ವಿನಿ ಶ್ರವಣ್ ಮಗಳಲ್ಲ ಅಂತಕ್ಕಂಥ ಒಂದು ಆಘಾತಕಾರಿ ಸತ್ಯ ಹೊರಗಡೆ ಬಂದಿದ್ದಾಯಿತು. ಇನ್ನೇನೇ ಇದ್ರೂ ನಚ್ಚಿ ಮನೆಗೆ ಬಂದು ಈ ಒಂದು ದೊಡ್ಡ ಸತ್ಯದ ಸ್ಫೋಟದ ಬಾಂಬನ್ನು ಸಿಡಿಸೋದೊಂದೇ ಬಾಕಿ. ಹಾಗಿದ್ರೆ ಕೊನೆಗೂ ಇಲ್ಲಿ ಅಶ್ವಿನಿಯ ಬಂಡವಾಳ ಮನೆಯವ್ರ ಮುಂದೆ ಆಚೆ ಬಂದು ಶ್ರವಣ್ ಇಲ್ಲಿ ಅಶ್ವಿನಿನ ಕುತ್ತಿಗೆ ಇದ್ದು ಹೊರಗಡೆ ದಪ್ತಾರ, ತನ್ನ ನಿಜ ಮಗಳಿಗೋಸ್ಕರ ಮಗದೊಮ್ಮೆ ಸತ್ಯದ ಶೋಧಕ್ಕೆ ಮುಂದಾಗ್ತಾರ, ಹುಡುಕಾಟವನ್ನ ಅನ್ವೇಷಣೆಯನ್ನ ಶುರು ಮಾಡ್ತಾರ. ಏನಾಗತ್ತೆ ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.